Sanchar times Kannada news Gauribidanur ವರದಿ. ಒತ್ತುವರಿದಾರರಿಗೆ ಖಡಕ್ ಎಚ್ಚರಿಕೆ ಕೊಟ್ಟ ಮಹೇಶ್ ಪತ್ರಿ. ಗೌರಿಬಿದನೂರು ನಗರದ ಚೌಡೇಶ್ವರಿ ಬಡಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಮುಖ್ಯ ರಸ್ತೆಗೆ ಒತ್ತುವರಿಯಾಗಿದ್ದ ಒಂದು ಎಕರೆ ಭೂಮಿಯನ್ನು ವಶಪಡಿಸಿಕೊಂಡ ತಾಲೂಕು ಆಡಳಿತ. ಸುಮಾರು ಇಪ್ಪತ್ತು ಜನ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಇದಲ್ಲದೆ ಚಿಕ್ಕಬಳ್ಳಾಪುರ ಮುಖ್ಯ ರಸ್ತೆಗೆ ಮೂರು ಅಂಗಡಿಗಳನ್ನು ಸಹ ಅಕ್ರಮವಾಗಿ ಇಟ್ಟುಕೊಂಡಿರುತ್ತಾರೆ. ಇದನ್ನು ಮನಗಂಡ ತಹಶೀಲ್ದಾರ್ ಮಹೇಶ್ ಪತ್ರಿ ಅವರು ತಾಲೂಕಿನಲ್ಲಿ ಯುನಾನಿ ಆಯುರ್ವೇದ ಆಸ್ಪತ್ರೆಗೆ ಜಾಗ ಬೇಕಾಗಿ ಬೇಡಿಕೆ ಬಂದಾಗ ಇಲ್ಲಿನ ಜಾಗವನ್ನು ಗುರುತಿಸಿ ಈ ಜಾಗದಲ್ಲಿ ಆಸ್ಪತ್ರೆಯನ್ನು ಕಟ್ಟಿ ಸಾರ್ವಜನಿಕರ ಸೇವೆಗೆ ಅನುಕೂಲ ಮಾಡಿಕೊಡಬೇಕೆಂದು ತೀರ್ಮಾನ ಮಾಡಿ ಒತ್ತುವರಿದಾರರು ಎರಡು ದಿನಗಳಲ್ಲಿ ಖಾಲಿ ಮಾಡಿ ಸಹಕರಿಸಬೇಕೆಂದು ತಹಶೀಲ್ದಾರರು ಹೇಳಿದರು. ತಹಶೀಲ್ದಾರರ ಮನವಿಗೆ ಸ್ಪಂದಿಸಿದ ಒತ್ತುವರಿದಾರರು ತಹಶೀಲ್ದಾರರ ಹೇಳಿಕೆಗೆ ನಾವು ಒಪ್ಪಿಕೊಂಡು ಖಾಲಿ ಮಾಡುತ್ತಿದ್ದೇವೆ, ಮುಂದಿನ ದಿನಗಳಲ್ಲಿ ನಮಗೆ ಮನೆ ಕಟ್ಟಿಕೊಳ್ಳಲು ಜಾಗ ಮಾಡಿಕೊಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮನೆ ಇದ್ದಿದ್ರೆ ನಾನೇನಕ್ಕೆ ಗುಡಿಸಲಲ್ಲಿ ಇರ್ತಾ ಇದ್ದೆ ಹೇಳಿ ನೀವೇ?
ನೀನು ಕೇಳಿದ್ರ ಅಲ್ಲ, ನೀನು ಕೇಳಿದ್ರ ಅಲ್ಲ, ಅವ್ರು ಕೇಳಿದರೆ ಹಾಕಿ
ಆ ಎಲ್ಲಾರು ಮನೆ ಬ- ಅಲ್ಲ, ನೀನೇ ಹೇಳು. ನೀನು ಏ ಇಪ್ಪತ್ನಾಲ್ಕು ಗಂಟೆ ಈ ರೋಡ್ ಓಡಾಡ್ತಾ ಇದ್ದೀಯಾ ಮಂಜು, ಏನು ಸೀನಾ ನನ್ಗೆ ಗೊತ್ತು. ನೀರು ವಾಟರ್ ಹತ್ರ ನೀನು ಕೂತಿರ್ತೀಯ, ನಾನು ಒಬ್ನೇ ಅಲ್ಲ ನೀರು ಎತ್ಕೊಂಡು ಹೋಗ್ತಾ ಇದ್ದಿದ್ದು.
ಅಲ್ಲಪ್ಪ,
ಏನಪ್ಪ ನಿನ್ಗೆ ಮನೆ ಇಲ್ವಾ ಅಂತ ಕೇಳ್ಬೋದಾಗಿತ್ತಲ್ಲ.
ಅಲ್ಲ, ನೀನು ಕೇಳಿದ್ರೆ ನಾ ಇಮ್- ಇಲ್ಲಪ್ಪ ಅಂದ್ರೆ ಅಲ್ಲೇ ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಅಪ್ಲಿಕೇಶನ್ ನೀನ್ ಹೇಳ್ದಂಗೆ ಎಲ್ಲ ಕೊಟ್ಟಿದ್ದೀವಿ ನಾವು.
ಆಯ್ತಪ್ಪ, ನೆಕ್ಸ್ಟ್ ಕೋಟದಲ್ಲಿ ಮಾಡಿಕೊಡ್ತಾರೆ, ಅರ್ಜಿ ಹಾಕ್ಕೊಳ್ಳಪ್ಪ.
ಹಾಕು ಹಾಕು
ಹಾಂ, ನೆಕ್ಸ್ಟ್ ಕೋಟದಲ್ಲಿ ಮಾಡಿಕೊಡ್ತಾರೆ, ಅರ್ಜಿ ಹಾಕು.
ಹಾ, ಇವಾಗ ನಮ್ಮ ಹೆಂಗಸರು ಎಲ್ಲರೂ ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ರು ಮೊನ್ನೆ ಅರ್ಜಿ ತಗೊಂಡು, ಆಯ್ತಾ?
ಹಾಕು.
ಯಾರಿಗೂ ಆ ಶಾಕ್ಷನ್ ಆಗಿದಾವಮ್ಮ, ನಿಮ್ಗೆ ಆಗತ್ತೆ, ನಿಮ್ದು ನಮ್ಮ ಹತ್ರ ಐತೆ ಅಂದಿದ್ಯಾ ನೀನು.
ಆಯ್ತು.
ನಾನು ಗಂಡಸಲ್ವಾ, ನನಗ್ ನೀನ್ ನೋಡಿಲ್ಲ, ನಮ್ಮ ಹೆಂಗಸ್ರಿಗೆ ನೋಡಿದ್ಯಾ, ನೀನ್ ಹೇಳಿದ್ಯಾ.
ಇಲ್ಲ, ಈ ಜಾಸ್ತಿ ಜನ ಬಂದಿದ್ದಾರೆ, ಏನೇ ಇದ್ದವ್ರಿಗೆ ಕೊಟ್ಟಿದ್ದಾರೆ ಅವರು.
ಬಂದಿದ್ದಾರೆ.
ಹದಿನೈದು ಸೈಡ್ ಕೊಟ್ಟಿದ್ದಾರಪ್ಪ ಹಕ್ಕುಪತ್ರ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ,
ಇನ್ನೂರ ಎಪ್ಪತ್ತು ಹಕ್ಕುಪತ್ರದಲ್ಲಿ ಇವ್ರದ್ದು ಬರ್ತದೆ.
ಹೌದಾ? ಹಾಂ, ಮತ್ತೆ ಬರುತ್ತಂತಲ್ಲಪ್ಪ.
ಅಣ್ಣ ಇನ್ನೊಂದ್ ಮಾತು, ನನ್ಗೆ ಇವರು ತಹಸೀಲ್ದಾರು ಮಾತು ಕೊಟ್ಟವ್ರೆ, ಕಣ್ಣಾರ ನೋಡವ್ರೆ ನನ್ ಜೀವನ ಇದ್ದಿದ್ದು. ಇಲ್ಲಿ ಯಾರು ಇದ್ದಿಲ್ಲ, ತಹಸೀಲ್ದಾರ್ ಬಂದ್ ನೋಡವ್ರೆ. ಇವಾಗ್ಲೂ ಮಾತ್ ಕೊಟ್ಟವ್ರೆ, ನಿನಗ್ ಮನೆ ಇಲ್ವಾ, ನಿನ್ಗೆ ಭೂಮಿ ಇಲ್ವಾ, ಏನು ಇಲ್ಲ ಅಂದ್ರೆ ನಿನ್ಗೆ ಮನೆ ಕೊಡೋ ಜವಾಬ್ದಾರಿ ನಂದಂತ.
ಅಪ್ಲಿಕೇಶನ್ ಕೊಡಪ್ಪ
ಇವಾಗ ನಾನು ಅವ್ರ ಮಾತು ವ್ಯಾಲ್ಯೂಯೇಷನ್ ಮೇಲೆ ಖಾಲಿ ಮಾಡ್ತಾ ಇದ್ದೀನಿ. ನನಗೆ ನನ್ನ ಸೈಡು ಏನನ್ನ ಸ್ವಲ್ಪ ಪ್ರೂಫ್ ಇದ್ರೆ ನನ್ಗೆ ಮನೆ ಕೊಡೋದು ಬೇಡ, ಏನು ಇಲ್ಲ ಅಂದ್ರೆ ಇವರು ಎಲ್ಲ ಸೇರಿ ನನಗೆ ಮನೆ ಕೊಡ್ಬೇಕು. ಇಲ್ಲ ಅಂದ್ರೆ ನಾನು ಸ್ಟೇಷನ್ ಮುಂದೆ ಸೂಸೈಡ್ ಮಾಡ್ಕೊಂಡ್ರೆ ಗ್ಯಾರಂಟಿ. ಅವನಿಗೆ ಓಟ್ ಕೊಟ್ಟಿದ್ದೀವಿ, ನಾನೇನು ಫ್ರೀ ಇಲ್ಲ. ಏನು ನನ್ನ ಹತ್ರ ಓಟ್ ಕೇಳಕ್ ಬಂದವ್ರೆ, ನನ್ನ ಹತ್ರ ಎಲ್ಲ ಸಾಕ್ಷಿ ಇದಾವೆ, ನಾನು ಕೊಡ್ತೀನಿ. ನಮ್ಮ ಎಮ್ ಎಲ್ ಎ ಸಾಹೇಬರು ಸರ್ವೆ ಮಾಡಿಸಿ ಅಂತ ಚೀಟಿಯನ್ನು ಕೊಟ್ಟವ್ರೆ, ಅದು ನನ್ನ ಹತ್ರ ಐತೆ.
ಹ್ಞೂ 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 ಹ್ಞೂ
ಏನ್ ಸರ್, ಇಲ್ಲಿ ಜೀವನ ಮಾಡ್ತಾ ಇದ್ದಿದ್ ನಾವು.
ಹ್ಮ್.
ಏನು ಇದ್ ಮಾಡಿ ನಾವು ಇಷ್ಟು ಕಷ್ಟ ಬಿದ್ದಿದ್ದೀವಿ. ಮನೆ ಇಲ್ಲ ಅಂದ್ರೆ ಇವಾಗ ಅವ್ರು ಹೇಳ್ತಾವ್ರಲ್ಲ ಕೊಡ್ತೀನಂತ, ಖಾಲಿ ಮಾಡ್ತೀನಿ, ಏನೋ ನನ್ನ ಕಷ್ಟ ನಾನು ಬೀಳ್ತಾ ಇದ್ದೀನಿ.
ಏನೇ ಏನು ಇಲ್ಲ, ಎಲ್ಗ್ ಹೋಗ್ಬೇಕು ಹೇಳ್ರಿ ನಾವು? ಹಾಕೊಂಡು ಎಲ್ಲಿ ಇಕ್ಕೋಬೇಕು ಇದೆಲ್ಲ? ನಾವು ಎಷ್ಟು ಕಷ್ಟ ಬಿದ್ದು ಕಂತಿನಲ್ಲಿ ತಗೊಂಡೆಲ್ಲ ನಾವು ಕಟ್ಕೊಂಡಿರೋದು ಸಾಲ ಮಾಡಿ. ಯಾರು ಇಲ್ಲ ನಮ್ಗೆ ಸಹಾಯ ಮಾಡೋರು ಏನಿಲ್ಲ. ಎಷ್ಟೊಂದು ಹೇಳ್ಬೇಕು, ಎಷ್ಟೊಂದು ಕೇಳ್ಬೇಕು ಹೇಳ್ರಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕುಬ್ರ ಅಂತ.